ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಚಾನಲ್ಗೆ ಮಮತಾ ಅನ್ನೋರ ಹೊಸ ಪ್ರೊಫೈಲ್ ಡೀಟೇಲ್ಸ್ ಬಂದಿದೆ. ಬನ್ನಿ, ಈ ಒಂದು ಪ್ರೊಫೈಲ್ ಡೀಟೇಲ್ಸ್ ಹೇಗಿದೆ ಅಂತ ತಿಳಿಸ್ಕೊಡ್ತೀನಿ. ಇವರ ಹೆಸರು ಮಮತಾ ಅಂತ, ವಯಸ್ಸು 36 ವರ್ಷ ಆಗಿದೆ. ಇರೋದು
ಇದಕ್ಕಿಂತ ಮುಂಚೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಮ್ಮ ಗುರೂಜಿ ನಂಬರ್ಗೆ ನೀವು ಕೂಡಲೇ ಕಾಲ್ ಮಾಡಿದರೆ ಈ ರೀತಿಯ ಒಂದು ವಶೀಕರಣ ತಂತ್ರ ಅಲ್ಲದೆ ನಿಮ್ಮ ಯಾವುದೇ ರೀತಿಯ ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ದೈವಶಕ್ತಿ ಆರಾಧನೆ ಮೂಲಕ ನಮ್ಮ ಗುರೂಜಿ ನಿಮ್ಮ ಸಮಸ್ಯೆಗೆ ಸೂಕ್ತ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಡ್ತಾರೆ. ಒಮ್ಮೆ ನಮ್ಮ ಗುರೂಜಿಗೆ ಕಾಲ್ ಮಾಡಿ ಫ್ರೆಂಡ್ಸ್.
ಚನ್ನಪಟ್ಟಣದಲ್ಲಿ, ಜಾತಿ ಬಂದು ಗೌಡರು ಅಂತ ತಿಳಿಸಿದ್ದಾರೆ. ಇವರ ಶರೀರ ಆಕರ್ಷಕ ದೇಹವನ್ನು ಹೊಂದಿದ್ದಾರೆ. ಕೆಲಸ ನೋಡೋದಾದರೆ ಅಕೌಂಟಿಂಗ್ ಸೂಪರ್ವೈಸರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಮದುವೆ ಎರಡನೇ ಮದುವೆ ಅಂತ ತಿಳಿಸ್ತಾ ಇದ್ದಾರೆ. ಇವರ ಪ್ರಸ್ತುತ ಜೀವನ ಮತ್ತು ಬಯಕೆಗಳು ಈ ರೀತಿ ಇದೆ. ಗಂಡನ ಮನೆಯಲ್ಲಿ ಯಾವುದೇ ರೀತಿಯ ಒಂದು ಸುಖ, ಶಾಂತಿ, ಸಂತೋಷ, ನೆಮ್ಮದಿ ಇಲ್ಲ ನನಗೆ ಅಂತ ತಿಳಿಸಿದ್ದಾರೆ. ಗಂಡ ದಿನ ಕಿರುಕುಳ ಕೊಡ್ತಾನೆ, ಅದಕ್ಕೆ ಇನ್ನೊಂದು ಮದುವೆ ಆಗೋಕೆ ನಾನು ನಿರ್ಧಾರ ಮಾಡಿದ್ದೀನಿ ಅಂತ ಇಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಶಾರ್ಟ್ ಟೈಮ್ ಸಂಬಂಧ ಬೆಳೆಸೋಕು ನಾನು ರೆಡಿ ಇದ್ದೀನಿ. ಗಂಡು ಹೇಗೆ ಇದ್ದರೂ ನಾನು ಒಪ್ಕೋತೀನಿ. ನನಗೆ ಹಣ ಆಸ್ತಿ ಯಾವುದು ಬೇಡ, ಅವರ ಒಂದು ಪ್ರೀತಿ ಕೊಟ್ಟರೆ ನನಗಷ್ಟೇ ಸಾಕು ಅಂತ ತಿಳಿಸಿದ್ದಾರೆ. ಅಕೌಂಟಿಂಗ್ ಸೂಪರ್ವೈಸರ್ ಡ್ಯೂಟಿ ಬಗ್ಗೆ ಎಕ್ಸ್ಪ್ಲೈನನ್ನು ಮಾಡಿದ್ದಾರೆ. ಅಕೌಂಟಿಂಗ್ ಟೀಮನ್ನು ಮೇಂಟೈನ್ ಮಾಡುವುದು ಮತ್ತು ಸರಿಯಾದ ಸಮಯಕ್ಕೆ ಫೈನಾನ್ಸಿಂಗ್ ರಿಪೋರ್ಟನ್ನು ಮಾಡುವಂಥದ್ದು ಇವರ ಒಂದು ರೆಸ್ಪಾನ್ಸ್ ಆಗಿರುತ್ತೆ. ಈ ರೀತಿಯ ರೆಸ್ಪಾನ್ಸನ್ನು ಇವರು ಹೊಂದಿದ್ದಾರೆ. ಕಂಪನಿಯ ಅಕೌಂಟನ್ನು ಮ್ಯಾನೇಜ್ ಮಾಡೋದು, ಕಂಪನಿಯ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನನ್ನು ಫಾಲೋ ಮಾಡೋದು, ಗ್ರಾಹಕರ ಒಂದು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಚೆಕ್ ಮಾಡೋದು, ಬ್ಯಾಲೆನ್ಸ್ ಶೀಟನ್ನು ರಿಪೋರ್ಟ್ ಅಂದರೆ ಬ್ಯಾಲೆನ್ಸ್ ಶೀಟ್ನ ರಿಪೋರ್ಟನ್ನು ಚೆಕ್ ಮಾಡೋದು ಇವರ ಮುಖ್ಯ ವರ್ಕ್ ಆಗಿರುತ್ತೆ. ಕ್ಯಾಶ್ ಫ್ಲೋ ರಿಪೋರ್ಟನ್ನು ಚೆಕ್ ಮಾಡೋದು ಇವರ ಒಂದು ಮುಖ್ಯ ವರ್ಕ್ ಆಗಿರುತ್ತೆ. ವರ್ಷಕ್ಕೆ ಒಮ್ಮೆ ಅಕೌಂಟ್ನ ಎಲ್ಲ ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡೋದು ಇವರ ಒಂದು ಮುಖ್ಯ ವರ್ಕ್ ಆಗಿರುತ್ತೆ. ಫ್ರೆಂಡ್ಸ್, ಇದಿಷ್ಟು ಇವರ ಒಂದು ಪ್ರೊಫೈಲ್ ಡೀಟೇಲ್ಸ್ ಆಗಿರುತ್ತೆ. ಈ ಒಂದು ಡೀಟೇಲ್ಸ್ ನಿಮ್ಗೆ ಇಷ್ಟ ಆದರೆ ಈ ಡೀಟೇಲ್ಸ್ ಬಗ್ಗೆ ನೀವು ಕಮೆಂಟನ್ನು ಮಾಡ್ಬೋದು. ಕಮೆಂಟ್ ಮಾಡಿ ನಿಮ್ಮ ನಂಬರನ್ನು ಕೊಟ್ಟರೆ ಇವರೇ ನಿಮ್ಮ ನಂಬರನ್ನು ತಗೊಂಡು ನಿಮಗೆ ಕಾಲ್ ಮಾಡಿ ನಿಮ್ಮನ್ನು ಬಂದು ಭೇಟಿ ಮಾಡ್ತಾರೆ ಫ್ರೆಂಡ್ಸ್. ಕಮೆಂಟ್ ಮಾಡಿ ಫ್ರೆಂಡ್ಸ್.